ಚಿಂತಾಮಣಿ ತಾಲೂಕಿನ ತಿಮ್ಸಂದ್ರ ಗ್ರಾಮದ ವಕ್ಫ್ ಜಮೀನಿಗೆ ಭೇಟಿ ನೀಡಿದ ವಿಧಾನ ಪರಿಷತ್ ಸದಸ್ಯ chalavadi narayanaswamy, ಮಾಜಿ ಸಂಸದ ಮುನಿಸ್ವಾಮಿ, ವೈ ಎ ನಾರಾಯಣಸ್ವಾಮಿ, ಜೆ ಎನ್ ವೇಣುಗೋಪಾಲ್ ಮತ್ತು ಇತರೆ ಬಿಜೆಪಿ ಮುಖಂಡರು.
ಚಿಂತಾಮಣಿ ತಾಲೂಕಿನ ತಿಮ್ಮಸಂದ್ರಕ್ಕೆ ಇವತ್ತು ಭೇಟಿ ಕೊಟ್ಟಿದ್ದೇವೆ. ಇಡೀ ರಾಜ್ಯದಲ್ಲಿ ಒಂದು ಗೊಂದಲದ ವಾತಾವರಣ ಸೃಷ್ಟಿಯಾಗಿದೆ. ವಕ್ಫ್ ಬೋರ್ಡ್ನಲ್ಲಿ ಇದ್ದಕ್ಕಿದ್ದಂತೆ ಜಮೀನುಗಳು ಉದ್ಭವ ಆಗ್ತಕ್ಕಂಥದ್ದನ್ನು ನಾವು ಗಮನಿಸ್ತಾ ಇದ್ದೇವೆ. ನೂರಾರು ವರ್ಷಗಳಿಂದ ರೈತರು ನೂರಾರು ವರ್ಷಗಳಿಂದ ರೈತರು ಜಮೀನುಗಳಲ್ಲಿ ಬೆಳೆ ಬೆಳ್ಕೊಂಡು ಜೀವನ ಮಾಡ್ತಾ ಇದ್ದ ಇದರಲ್ಲೂ ಕೂಡ ಇವತ್ತು ಇದ್ದಕ್ಕಿದ್ದಂತೆ waqf board ಎಲ್ಲಿಂದ ಬಂತು, ಇದು ಸಂಶಯಕ್ಕೆ ಗುರಿಯಾಗಿದೆ. ಈಗ ಇಡೀ ರಾಜ್ಯದಲ್ಲಿ ಮೂರು ತಂಡಗಳಾಗಿ ಭಾರತೀಯ ಜನತಾ ಪಕ್ಷದ ಮುಖಂಡರು ನಾವು ಪ್ರವಾಸ ಮಾಡ್ತಿದ್ದೇವೆ. ಇವತ್ತು ಮೂರನೇ ತಂಡ ಮಾನ್ಯ ಸಂಸದ್ ಮಾಜಿ ಸಂಸದರಾದ ಮುನುಸ್ವಾಮಿಯವರು, ವೈ ಎ ನಾರಾಯಣ ಸ್ವಾಮಿಯವರು, ಮತ್ತೆ ಗೋಪಿ ಅವರಿದ್ದಾರೆ, ಇನ್ನು ಅನೇಕ ಮುಖಂಡರುಗಳಿದ್ದಾರೆ, ವೇಣುಗೋಪಾಲ್ ಅವರಿದ್ದಾರೆ. ಹೀಗೆ ನಾವು ಇವತ್ತು ಈ ಗ್ರಾಮಕ್ಕೆ ಬಂದಿದ್ದೇವೆ. ನನಗೆ ಮೊದಲಿನ ಗಮನಕ್ಕೆ ಬಂದಿತ್ತು, ಇಲ್ಲಿ ಸ್ವಲ್ಪ ಹನ್ನೊಂದನೇ ಕಾಲಮಲ್ಲಿ ವಕ್ಫ್ ಅಂತಂದು ಬಂದಿತ್ತಲ್ಲ, ಸರ್ಕಾರ ವಾಪಸ್ ತಗೊಂಡಿದ್ದೀನಿ ಅಂತ ಹೇಳಿದೆ. ಈಗ ಅಂದಮೇಲೆ ಆ ಜಮೀನುಗಳು ಅವರಿಗೆ ವಾಪಸ್ ಹೋಗ್ಬೇಕಲ್ಲ. ಸರ್ಕಾರ ಏನ್ ನಾಟಕ ಆಡ್ತಾ ಇದೆಯಾ? ಈ ನಾಟಕ ಎಲ್ಲ ಬೇಕಾಗಿಲ್ಲ. ನಾನು ಹೇಳ್ತಕ್ಕಂಥದ್ದು, ಈಗ ವಕ್ಫ್ನ ಬೋರ್ಡ್ ಏನಾದ್ರೂ ಆಸ್ತಿಗಳು ಅದು ಇದ್ರೆ, ಯಾವುದ್ರಲ್ಲಿ ಅವ್ರು ಇದ್ರೋ ಅವ ಅವ್ರು ಇರ್ಲಿ, ನಾವೇನು ಹೋಗಿ ಕಿತ್ಕೊಳ್ತಾ ಇಲ್ಲ. ಆದ್ರೆ ರೈತರು ಈಗ ಬೆಳೆ ಇಟ್ಕೊಂಡು ಪೊಸಿಷನ್ ಅಲ್ಲಿರೋರ್ನ ಈ ರೀತಿ ಒಕ್ಕಲೆಬ್ಬಿಸ್ತಕ್ಕಂಥದ್ದು ಸರಿಯಾದ ಕ್ರಮ ಅಲ್ಲ. ಇದಕ್ಕೆ ಒಂದಿಂಚೂ ಜಾಗವನ್ನ ರೈತರದು ಅವ್ರು ಇರ್ತಕ್ಕಂಥ ಜಾಗವನ್ನ ಕಿತ್ಕೊಳ್ಳಿಕ್ಕೆ ಸರ್ಕಾರಕ್ಕಾಗ್ಲಿ ವಕ್ಫ್ ಬೋರ್ಡ್ಗಾಗ್ಲಿ ನಾವು ಬಿಡೋದಿಲ್ಲ. ಇದು ನಮ್ಮ ಹೋರಾಟ ಇದೆ. ಆದರೆ ನಾವು ದುಂಡವರ್ತಿ ಮಾಡೋದಿಲ್ಲ, ಲೀಗಲ್ ಆಗಿ ಫೈಟ್ ಮಾಡ್ತೇವೆ.